ಅನ್ನ ಸಾಂಬಾರು, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಪ್ಪ ಇದ್ರೇ ಪರ್ಫೆಕ್ಟ್ ಕಾಂಬಿನೇಷನ್ನು. ಏನಂತೀರಾ? ನನಗಂತೂ ತುಪ್ಪ ಇಲ್ಲ ಅಂದರೆ ತಿನ್ನೋದಕ್ಕೆ ಆಗಲ್ಲ. ತುಂಬ ರುಚಿಯಾಗಿ, ತುಂಬ ಕಲರಾಗಿ, ಮರಳು ಮರಳಾಗಿ ಮನೆಯಲ್ಲೇ ತುಪ್ಪನ ಹೇಗೆ ಮಾಡೋದು ಅಂತ ನಾನಿವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಮರಳು ಮರಳಾಗಿ ಕಲರಾಗಿ ಕಾಣಿಸ್ತಿದೆ ಅಂತ. ಮಾಡೋದು ಕೂಡ ತುಂಬ ಈಸಿ. ಒಂದು ಟ್ರಿಕ್ನ ಯೂಸ್ ಹೇಳ್ಕೊಡ್ತೀನಿ ನಾನು. ಆ ಟ್ರಿಕ್ನ ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಮರಳು ಮರಳಾಗಿ ತುಪ್ಪನ ಮಾಡ್ಬೋದು. ಸ್ಕಿಪ್ ಮಾಡ್ದಲೇ ವೀಡಿಯೋನ ನೋಡಿ. Welcome back to me Arpita vlogs. ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಆರುನೂರು ಗ್ರಾಮ್ ಹೋಗೋವಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ತೊಗೊಂಡು ಸ್ಟೋವ್ ಆನ್ ಮಾಡಿಕೊಂಡು ಅದು ಸ್ವಲ್ಪ ಕರ್ಗೋದಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಜಿಂಗಿದ ಮೇಲೆ ಅದಕ್ಕೆ ಒಂದು ಹತ್ತು ಬೆಳ್ಳುಳ್ಳಿ ಎಸಳು ಮತ್ತು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಎಲೆನ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಮತ್ತು ನಾನು ಒಂದು ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಸ್ಪೂನ್ ಆಗೋಷ್ಟು ತುಪ್ಪದುಡಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಬೆಣ್ಣೆ ಎಲ್ಲ ತುಂಬ ಜಿನ್ಗಿದೆ. ಜಿನ್ಗಿ ಆಲ್ಮೋಸ್ಟ್ ಮೆಲ್ಟಾಗಿ ಈ ಥರ ನೊರೆ ನೊರೆ ಥರ ಬಂದಿದೆ. ಅದನ್ನು ಹಾಗೆ ಕೈಯಾಡಿಸ್ತಾ ಇರಬೇಕು. ಇವಾಗ ನೋಡಿ ಕಲರ್ ಕೂಡ ಚೇಂಜ್ ಆಯಿತು. ಅರಿಶಿನ ಮತ್ತು ತುಪ್ಪದುಡಿ ಏನು ಹಾಕಿದ್ವಿ ಅದೆಲ್ಲ ನೀಟಾಗಿ ಇವಾಗ ಅದರೊಳಗಡೆ ಮಿಕ್ಸ್ ಆಗಿದೆ. ಈ ಥರ ನೀಟಾಗಿ ಕೈ ಆಡಿಸ್ತಾ ಇರಬೇಕು ಬಿಡ್ದಲೇ. ಅದು ಕುದೀತಾ ಕುದೀತಾ ನೊರೆ ಕೂಡ ಕಮ್ಮಿ ಆಗುತ್ತೆ. ಇವಾಗ ನೋಡಿ ಆಲ್ಮೋಸ್ಟು ನೊರೆ ಎಲ್ಲ ಕಮ್ಮಿ ಆಗ್ತಾ ಬರ್ತಿದೆ. ಒಂದು ನಾಲ್ಕು ನಿಮಿಷ ಸಾಕು. ಅಷ್ಟರಲ್ಲಿ ನೋಡಿ ಈ ಥರ ಫುಲ್ಲು ಕಮ್ಮಿ ಆಗಿರುತ್ತೆ. ಈ ಥರ ಬಿಡ್ದಲೇ ಕೈ ಆಡಿಸ್ತಾನೆ ಇರಬೇಕು, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಇವಾಗ ನೋಡಿ ನೊರೆ ಎಲ್ಲ ಹೋಗಿದೆ, ಮೇಲ್ಗಡೆ ಮಾತ್ರ ಈ ಥರ ಕೆನೆ ಥರ ಇದೆ. ಅದು ಮಜ್ಜಿಗೆದು ಅಂಶ ಏನಿರುತ್ತೋ ಅದು. ಇವಾಗ ಇದು ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಥರ ಒಂದು ಡ್ರಾಪ್ ತೊಗೊಂಡು ನಾವು ಬರ್ನಲ್ ಮೇಲೆ ಹಾಕಿದಾಗ ಬೆಂಕಿ ಹತ್ ಹತ್ಕೊಳ್ಳುತ್ತೆ ಮತ್ತು ಚಟಪಟ ಅಂತ ಸೌಂಡ್ ಬರುತ್ತೆ. ಆವಾಗ ಇನ್ನೂ ಆಗಿಲ್ಲ ಅಂತ ಅರ್ಥ. ಇವಾಗ ಇದೇ ಥರ ಮತ್ತೆ ನೋಡಿ ಈ ಥರ ಬರ್ತಿದೆ, ಬಬಲ್ಸ್ ಎಲ್ಲ ಬಂದಿದ್ದರೆ ಆಗಿದೆ ಅಂತ. ಇವಾಗ ಇನ್ನೊಂದು ಸಲ ಚೆಕ್ ಮಾಡ್ತೀನಿ ನಾನು, ಅದೇ ರೀತಿ ಹಾಕ್ತೀನಿ ನೋಡಿ. ಇವಾಗ ಅಷ್ಟೊಂದು ಸೌಂಡು ಬರಲಿಲ್ಲ ಮತ್ತು ಅದು ಬೆಂಕಿ ಕೂಡ ಹಚ್ಕೊಂಡು ಹತ್ಕೊಳ್ಲಿಲ್ಲ. ಆವಾಗ ಆಗಿದೆ ಅಂತ ಅರ್ಥ. ಇವಾಗ ಇದು ನೀಟಾಗಿ ಆಗಿರುತ್ತೆ. ಲಾಸ್ಟ್ನಲ್ಲಿ ನಾವೇನು ಮಾಡಬೇಕು ಅಂತಂದರೆ ಮರಳು ಮರಳಾಗಿ ಬರೋದಕ್ಕೆ ಈ ಥರ ಒಂದೆರಡು ಹನಿನ ಮಜ್ಜಿಗೆ ಹನಿ, ಮಜ್ಜಿಗೆ ಇರುತ್ತೆ ಅಲ್ವ, ಮಜ್ಜಿಗೆನ ಒಂದೆರಡು ಮೂರು ಡ್ರಾಪ್ಸು ಅದರೊಳಗಡೆ ಅನುಗ್ಸ್ಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಲಾಸ್ಟ್ನಲ್ಲಿ ಈ ಥರ ಮಾಡಬೇಕು. ಇವಾಗ ನೋಡಿ ತುಪ್ಪ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದು ಹಾಗೆ ಇಡಬೇಕು. ಕಂಪ್ಲೀಟಾಗಿ ಒಂದು ಹತ್ತು ನಿಮಿಷ ಆರ್ಕೊಂಡ್ಮೇಲೆ ಇದನ್ನು ನಾವು ಸೋದಿಸ್ಕೋಬೋದು. ನಮಗೆ ಯಾವುದು ಬಾಕ್ಸ್ ಅಥವಾ ಬಾಟಲಿಗೆ ಬೇಕು ಅದಕ್ಕೆ ನಾವು ಸೋದಿಸ್ಕೋಬೋದು. ಇವಾಗ ನಾನಿಲ್ಲಿ ಒಂದು ಸ್ಟೀಲ್ ಬಾಕ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ನೀಟಾಗಿ ಇವಾಗ ಸೋದಿಸ್ಕೊತಾ ಇದ್ದೀನಿ ನಾನು.
ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಿದೆ ತುಪ್ಪ ಅಂತ ನೋಡಿ. ಇದು ನೀ ತುಂಬ ರುಚಿಯಾಗಿರುತ್ತೆ, ಮರಳು ಮರಳಾಗಿ ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಈ ಥರ ಸೋದಿಸ್ಕೊತಾ ಇದ್ದೀನಿ ನಾನು. ನಾನು ಆರುನೂರು ಗ್ರಾಮ್ ತೊಗೊಂಡಿದ್ದು ಬೆಣ್ಣೆನ, ಅದರಲ್ಲಿ ಎಷ್ಟೊಂದು ತುಪ್ಪ ಆಗಿದೆ ಅಂತ ನೋಡಿ. ಇವಾಗ ನೋಡಿ ತುಪ್ಪ ರೆಡಿ ಆಯಿತು. ಇದನ್ನು ನಾನು ಆಲ್ಮೋಸ್ಟ್ ಓವರ್ ನೈಟೆಲ್ಲ ಇದನ್ನು ಇಟ್ಟರೆ ಇದು ನೀಟಾಗಿ ಗಟ್ಟಿ ಆಗುತ್ತೆ ಮತ್ತು ಮರಳು ಮರಳಾಗಿ ಕಾಣಿಸುತ್ತೆ. ಇದು ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ. ಇವಾಗ ನಾನು ಓವರ್ ನೈಟು ಇಟ್ಟಿದ್ದೆ. ಓವರ್ ನೈಟ್ ಆದಮೇಲೆ ನೋಡಿ ಮಾರ್ನಿಂಗ್ ಅಷ್ಟರಲ್ಲಿ ಇಷ್ಟು ನೀಟಾಗಿ ಮರಳು ಮರಳಾಗಿ ಕಾಣಿಸ್ತಿದೆ ಅಂತ ನೋಡ್ತಾ ಇದ್ದೀರಾ. ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ತುಪ್ಪ ಅನ್ನ ಸಾಂಬಾರು ಜೊತೆಗೆಲ್ಲ ತಿನ್ನೋದಕ್ಕೆ. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.